Hi guys, welcome back to my channel. ಎಲ್ಲರೂ ಹೆಂಗೆ ಅದಿರಿ? ಆರಾಮದಿರಿ ಅಂತ ಅನ್ಕೊಳಕತ್ತೀನಿ ರೀ. ಇಲ್ಲಿ ನೋಡ್ತಿರ್ಬೋದು ನೀವು, ನಾ ಇವತ್ತು ಮೈಸೂರು ಅವಲಕ್ಕಿ ಮಾಡತ್ತೀನಿ. ಈಗ ಒಂದು ಬುಟ್ಟಿ ಇಟ್ಟೇನಿ, ಅದಕ್ಕೆ ಎಣ್ಣೆ ಹಾಕ್ಕೊಂಡಿರಿ. ಇದಕ್ಕೆ ಜೀರಿಗೆ ಹಾಕೋತೇನೆ ನೋಡ್ರಿ. ಜೀರಿಗೆ ಮೇನ್ ಬೇಕ್ರಿ ಇದಕ್ಕೆ, ಸ್ವಲ್ಪ ಜಾಸ್ತಿ ಹಾಕ್ಬೇಕ್ರಿ. ಆಮೇಲೆ ಜೀರಿಗೆ ಕಾದ ನಂತರ ಹಸಿ ಖಾರ ಹಾಕೊಳತ್ತೇನೆ ನೋಡ್ರಿ. ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಮಾಡಿದ್ದೆ. ಇದೆಲ್ಲ ಹಸಿ ವಾಸನೆ ಹೋಗುತ್ತನೂ ಚಂದಂಗೆ ಫ್ರೈ ಮಾಡ್ಕೊರಿ. ಆಮೇಲೆ ನೋಡ್ರಿ, ಇದಕ್ಕೆ ಬ್ಲ್ಯಾಕ್ ಸಾಲ್ಟ್ ಹಾಕ್ಬೇಕ್ರಿ. ಬ್ಲ್ಯಾಕ್ ಸಾಲ್ಟ್ ಆಮೇಲೆ ಜೀರಿಗೆನ ಮೇನ್ ಇರ್ತೈತ್ರಿ ಇದಕ್ಕೆ ನೋಡ್ರಿ. ಆಮೇಲೆ ಸಕ್ರೆ ಪುಡಿ ಹಾಕಿದ್ನಿ ರೀ. ಈಗ ಎರಡು ಲಿಂಬು ತೊಗೊಂಡೇನ್ರಿ, ಅದ್ರ ರಸ ಹಾಕತ್ತೇನೆ ನೋಡ್ರಿ. ಆಮೇಲೆ ಗ್ಯಾಸ್ ಬಂದ್ ಮಾಡಿ ಕೆಳಗೆ ಇಟ್ಕೊಂಡೇನ್ರಿ ಬುಟ್ಟಿ. ಅದಕ್ಕೆ ಪೇಪರ್ ಅವಲಕ್ಕಿ ಹಾಕಿ ಎಲ್ಲ ಚೆನ್ನಾಗೆ ಮಿಕ್ಸ್ ಮಾಡ್ಕೊಂಡು ಬರ್ರಿ. ನೋಡ್ರಿ, ಹೊರಗೆ ಮಳೆ ಬರತಿ, ಮಸ್ತ್ ಮೈಸೂರು ಅವಲಕ್ಕಿ ತಿನ್ನೂ ಬರ್ರಿ. ಈಗ ಸಣ್ಣಂಗೆ ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡಿದ್ನಿ ರೀ. ಆಮೇಲೆ ನೋಡ್ರಿ, ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕಿ ಮ್ಯಾಲೆ ಸೇವ್ ಹಾಕಿ ತಿಂದ್ರೆ ಮಸ್ತ್ ನೋಡ್ರಿ. ಒಂದ್ಸಲ ಟ್ರೈ ಮಾಡಿ ಹೇಳ್ರಿ, ಹೆಂಗೆ ಅನ್ಸಿತ್ತು ನಿಮಗೆ ಕಮೆಂಟ್ ಮುಖಾಂತರ ತಿಳಿಸ್ರಿ.